ತಗೋತೀನಿ. ಈಗ ಮಣ್ಣು ತಿನ್ಬೇಕ ನಾವು? ಈಗ ಏನೈತೆ? ಹಾ, ಇದು ತಿನ್ಬೇಕು ನಾವು ಹಿಂಗ ಅಗ. ಹಾ ಹಾ ಹಾ
ಈಗ ಯೂರಿಯಾ ಗೊಬ್ಬರ ತೊಂದ್ರಿ ಏನಿದ್ರು ಹೇಳೇನ್ರಿ, ಒಟ್ಟ ರೈತರಿಗೆ ಏನು ಬೆಲೆ ಇಲ್ಲ, ಎಲ್ಲಾ ರೈತರನ್ನ ಹಾಳು ಮಾಡವ್ರ.
ಸರ್ ಇವತ್ತಿಗೆ ಇವ್ ಇವತ್ತಿಗೆ ಒಂದು ತಿಂಗಳ ಸರ್ ಇದು ಗೊಬ್ಬರ ಬರ್ಲಾರ್ರಿ, ಒಂದು ತಿಂಗಳಾಗಿತ್ತು ಸರ್. ಸರ್ ಇವತ್ತಿಗೆ ಇವ್ ಇವತ್ತಿಗೆ ಒಂದು ತಿಂಗಳ ಸರ್ ಇದು ಗೊಬ್ಬರ ಬರ್ಲಾರ್ರಿ, ಒಂದು ತಿಂಗಳಾಗಿತ್ತು ಸರ್.
ನೆಲದ ಮೇಲೆ ಕೂತು ಕಾಯ್ತಾ ಇರೋ ಹೆಣ್ಣು ಮಕ್ಕಳು, ಶಾಲೆ ಬಿಟ್ಟು ಕ್ಯೂ ನಿಂತಿರೋ ವಿದ್ಯಾರ್ಥಿಗಳು, ಮತ್ತೊಂದು ಕಡೆ ತಮಟೆ ಬಾರಿಸ್ತಾ ರಸ್ತೆಯಲ್ಲಿ ಕುಳಿತು ಧರಣಿ. ರಾಜ್ಯದಲ್ಲಿ ಯೂರಿಯಾ ಗೊಬ್ಬರಕ್ಕಾಗಿ ಪರದಾಟ ಮುಂದುವರೆದಿದೆ. ಯೂರಿಯಾ ಗೊಬ್ಬರಕ್ಕಾಗಿ ಮುಂದುವರೆದ ಪರದಾಟ, ರಸ್ತೆ ತಡೆದು ಆಕ್ರೋಶ, ರೋಡ್ ಮೇಲೆ ಕುಳಿತು ಧರಣಿ. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಬೇವೂರಲ್ಲಿ ಗೊಬ್ಬರಕ್ಕಾಗಿ ರೈತರು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ್ರು. ಹಾವೇರಿಯಲ್ಲಿ ಗೊಬ್ಬರ ಲೋಡ್ ಬರ್ತಾ ಇದ್ದಂತೆ ಅಧಿಕಾರಿಗಳ ಜೊತೆ ವಾಗ್ವಾದ ನಡೆಸಿದ ರೈತರು ಗೊಬ್ಬರ ತೆಗೆದುಕೊಂಡು ಹೋದ್ರು. ರಾಣೆಬೆನ್ನೂರು ತಾಲೂಕಿನ ಹರಗನಗಿರಿ ಸೊಸೈಟಿಗೆ ಗೊಬ್ಬರ ಲೋಡ್ ಬಂದಿತ್ತು. ಆದ್ರೆ ಒಬ್ಬ ರೈತನಿಗೆ ಎರಡು ಚೀಲದಂತೆ ಸಿಬ್ಬಂದಿ ಗೊಬ್ಬರ ವಿತರಿಸಿದ್ರು. ಇಲ್ಲ, ನಮ್ಗೆ ಇನ್ನೂ ಹೆಚ್ಚಿನ ಚೀಲ ಬೇಕು ಅಂತ ಕಿರಿಕ್ ಮಾಡಿ ಗೋದಾಮಿಗೆ ನುಗ್ಗೋ ಯತ್ನ ಮಾಡಿದ್ರು. ಟಿವಿ ನೈನ್ ರಿಯಾಲಿಟಿ ಚೆಕ್, ಗೋದಾಮಿನಲ್ಲಿ ಅಪಾರ ಗೊಬ್ಬರ. ಗದಗ ಜಿಲ್ಲೆ ಲಕ್ಷ್ಮೇಶ್ವರದಲ್ಲಿ ಟ್ರ್ಯಾಕ್ಟರ್ನಲ್ಲಿ ಬಂದ ರೈತರು ರಾತ್ರಿಯೇ ಕ್ಯೂ ಹಚ್ಚುತ್ತಿದ್ದಾರೆ. ಇಷ್ಟಾದ್ರೂ ದಿನಕ್ಕೆ ನೂರ ಐವತ್ತು ಜನರಿಗೆ ಮಾತ್ರ ಎರಡು ಚೀಲದಂತೆ ಯೂರಿಯಾ ಕೊಡ್ತಿದ್ದಾರೆ. ಇನ್ನು ಟಿವಿ ನೈನ್ ರಿಯಾಲಿಟಿ ಚೆಕ್ನಲ್ಲಿ ಹಲ್ವಾಗ್ಲಿ ಅಂಡ್ ಸನ್ಸ್ ಗೋದಾಮ್ನಲ್ಲಿ ಅಪಾರ ಪ್ರಮಾಣದ ಗೊಬ್ಬರ ಸ್ಟಾಕ್ ಇರುವುದು ಪತ್ತೆಯಾಗಿದೆ. ದಾವಣಗೆರೆಯಲ್ಲೂ ಗೊಬ್ಬರಕ್ಕಾಗಿ ರೈತರು ದಿನಗಟ್ಟಲೆ ಊಟ ನಿದ್ದೆ ಇಲ್ಲದೆ ಕ್ಯೂ ನಿಲ್ತಾ ಇದ್ದಾರೆ.
ಹಾ ಏ ಮಣ್ಣು ತಿನ್ಬೇಕಾ ನಾವು? ಮಣ್ಣು ತಿನ್ಬೇಕಾ ನಾವು? ಹಾ, ಮಣ್ಣು ತಿನ್ಬೇಕಾ ನಾವು? ಹಾ, ಮಣ್ಣು ತಿನ್ಬೇಕಾ ಬಡವ್ರ? ಹಾ, ಮಣ್ಣು ತಿನ್ಬೇಕಾ ಬಡವ್ರ? ಹಾ ಹಾ, ಈ ಮಳೆ ಆಗದ ಗೊಬ್ಬರ ಬೀಜ ಯಾತಕ್ಕೆ ಬಿಡೋದಿಲ್ಲ? ಇಲ್ಲ, ಬಂದ್ ಮಾಡ. ಈ ಪೊಲೀಸ್ ಕರಿತೀನಿ, ನೀವು ಎಲ್ಲ ಮಕ್ಕಳಿಗೂ ಹೋಗಿ ಪೊಲೀಸ್ ಕೇಸ್ ಮಾಡ್ತೀನಿ ನಾನು. ಮತ್ತೆ ಮುಲಾಜಿಲ್ಲ. ಹಾ ಹಾ ತಗೋತೀನಿ. ಈಗ ಮಣ್ಣು ತಿನ್ಬೇಕಾ ನಾವು? ಈಗ ಏನೈತೆ? ಹಾ, ಇದು ತಿನ್ಬೇಕು ನಾವು ಹಿಂಗ ಅಗ. ಹಾ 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 ಇಂಥವ ಮಾಡಬಾರ್ದು. ಗೊಬ್ಬರ ಬೀಜ ಎದಕ್ಕೆ ನಾಲ್ಕೈದು ದಿವಸ ನಾವು ಕಾಯ್ಬೇಕು? ಹಾ, ನೀ ಸಾಯ ಅಂತೀಯ, ನೀ ಸಾಯ ಅಂತೀಯ, ನೀ.
ಆ ರೈತರು ಸಾಂಕೇತಿಕವಾಗಿ ಮಣ್ಣು ತಿನ್ನೋ ಮೂಲಕ ಇದೇ ರೀತಿ ಮಾಡಿದ್ರೆ ಮಣ್ಣು ತಿನ್ಬೇಕಾಗುತ್ತೆ ಅಂತ ಹೇಳಿದ್ದಾರೆ. ನಮ್ಮ ಪ್ರತಿನಿಧಿ ಶಿವಕುಮಾರ್ ಪತ್ತಾರ್ ಇಲ್ಲಿ ರೈತರನ್ನ ಮಾತನಾಡಿಸಿದ್ದಾರೆ, ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಯೂರಿಯಾ ಗೊಬ್ಬರ ಸಿಗದ ಹಿನ್ನೆಲೆಯಲ್ಲಿ ರೈತನೋರ್ವ ಮಣ್ಣು ತಿಂದು ಆಕ್ರೋಶವನ್ನು ಹೊರಹಾಕಿರ್ತಕ್ಕಂಥದ್ದು. ಕೊಪ್ಪಳ ತಾಲೂಕಾ ಸಹಕಾರಿ ಸಂಘ ಏನಿದೆ ಅದರ ಮುಂಭಾಗ ಕುಣಿಕೇರಿ ತಾಂಡದ ಚಂದ್ರಪ್ಪ ಬಡಿಗೆ ಅನ್ನೋ ರೈತ ಗೊಬ್ಬರ ಸಿಗದ ಹಿನ್ನೆಲೆಯಲ್ಲಿ ಮಣ್ಣು ತಿಂದು ತನ್ನ ಆಕ್ರೋಶವನ್ನು ಹೊರಹಾಕಿರ್ತಕ್ಕಂಥದ್ದು. ಆ ರೈತನ ಜೊತೆಗೆ ನಾನು ಮಾತಾಡ್ತೀನಿ. ಯಾಕೆ ನೀವು ಮಣ್ಣು ತಿಂದ್ರಿ ಇಲ್ಲಿ?
ನಾವು ಮಣ್ಣು ತಿನ್ನೋದ ಗೊಬ್ಬರ ಸಿಗಿಲ್ಲ. ಹ್ಞೂ, ಬೆಳೆ ಹಾನಿ ಹಾಳಾಗತೈತೆ. ಹಾಂ, ಎಲ್ಲಿ ಆದ್ರೆ ಗೊಬ್ಬರ ಸಿಗದಿಲ್ಲ. ಹ್ಞೂ, ನಾವು ಅದಕ್ಕೆ ಮಣ್ಣು ತಿಂದಿದ್ದು. ಹ್ಞೂ,
ಅಲ್ಲ, ಏನ್ ಹೇಳ್ತೀರಿ ಮತ್ತೆ ಈಗ ಇಲ್ಲಿ ಬೋರ್ಡ್ ಹಾಕ್ಯಾರಲ್ಲ ಸರ್ಕಾರದವ್ರಿಗೆ ಏನ್ ಹೇಳ್ತೀರಿ?
ಬೋರ್ಡ್ ಹಾಕಿರಿ ಸರ. ಬೋರ್ಡ್ ಹಾಕಿದ್ರೆ ಎದಕ್ಕೆ ಬೋರ್ಡ್ ಹಾಕಿರಿ? ಪೊಲೀಸ್ ಕಂಪ್ಲೇಂಟ್ ಮಾಡೋಣ. ಹ್ಞೂ, ಮಾಡಿ ಕೇಸ್ ಮಾಡಿ ನೀವು ಬಾಗಿಲು ತೆಗಿಬಾರ್ದು, ಬೀಜ ಗೊಬ್ಬರ ತೆಗಿಬಾರ್ದು, ಯಾವ ಗೊಬ್ಬರ ಆದ್ರೂ ತೆಗಿಬಾರ್ದು. ಹಾಂ, ರೈತರು ಮಣ್ಣು ತಿಂದು ಈಗ ಎಂಟು ದಿವಸದಲ್ಲ ಉಪವಾಸ ಬಿದ್ದೀವಿ. ಹಾಂ,
ಅಲ್ಲ, ಏನ್ ಬೇಕಾಗೈತಿ ನಿಮಗೀಗ?
ಹೀರೆ ಗೊಬ್ಬರ ಬೇಕು. ಹಾಂ, ಹೀರೆ ಗೊಬ್ಬರ ಬೇಕು ನಮಗೆ. ಹಾಂ, ಬಡವರು ಸಹಾಯಕತ್ತಾವ. ಬೆಳೆ ಹಾನಿ ಎಲ್ಲ ಇದು ಚಲೋ ಆಗೈತೆ, ಮಳೆ ಚಲೋ ಆಗೈತೆ, ಎಲ್ಲ ಆಗೈತೆ.
ಮಳಿ ಚಲೋ ಆಗೈತನ?
ರಂಟಿ ಹೊಡಿಬೇಕಂದ್ರೆ ಗೊಬ್ಬರ ಇಲ್ಲ. ಹಾಂ, ಮುಂದೆ ಗೊಬ್ಬರ ಇಟ್ರೆ ರಂಟಿ ಹೊಡಿಬೇಕು ನಾವು ಹಿಂದೆ. ಹಾಂ, ಹಾಂ, ಮೆಕ್ಕೆಜೋಳ, ಕಡ್ಲಿ, ಹಾಂ ಎಲ್ಲ ಹಾಕಿವಿ.
ಏನ್ ಹಾಕಿರಿ ಹೊಲ್ದಾಗ?
ಹಲಸಿನ ಕಾಳು, ಹ್ಞೂ, ಮತ್ತೆ ತೊಗರಿ.
ಎಷ್ಟೈತಿ ಗೊಬ್ಬರಕ್ಕಿಲ್ ರೊಕ್ಕ?
ರೊಕ್ಕ ಇಲ್ಲಿ ಐತಲ್ಲ ನಾಲ್ಕು ಏಳ್ನೂರ ಐವತ್ತು ರೂಪಾಯಿ. ಹಾಂ, ಹೊರಗಡೆ ತಗೊಂಡ್ರೆ ಮುನ್ನೂರ ಇಪ್ಪತ್ತು ರೂಪಾಯಿ. ಹಾಂ, ನಾವು ಬಡವರು ಸಾಯ್ಬೇಕೇನು? ಬಡವರು ಸಾಯ್ಬೇಕೇನು? ಹಾಂ, ಅವರ ಬಡ್ಡಿ ಸಾಲ ಅವ್ರು ತಗೊಂತಾರೆ. ಹಾಂ, ಗಂಧ ಸಾಲ ಮಾಡಿದ್ವಿ.
ಎಷ್ಟು ಹೆಚ್ಚಿಗೆ ತಗೊಂತಾರ? ಎಷ್ಟು ಹೆಚ್ಚು ತಗೊಂತಾರ?
ಹಾಂ, ಒಂದು ತಿಂಗಳಿಗೆ ನೂರು ರೂಪಾಯಿಗೆ ಮೂರು ರೂಪಾಯಿ ಬಡ್ಡಿ. ಹಾಂ, ಹಾಂ ಕೊಡ್ತಾರ.
ಗೊಬ್ಬರ ಕೊಡ್ತಾರ ನಿಮ್ಗ?
ಅಂದ್ರೆ ಬಡ್ಡಿ ಎಂಟು ತಿಂಗಳದು ಮುರಿತಾರಲ್ಲ. ಹಾಂ, ಎಂಟು ತಿಂಗಳದ್ದು ಮುರಿತಾರಲ್ಲ. ಈಗ ಬ ಯಾವ ಬೆಳೆ ನೀವು ಮೆಕ್ಕೆಜೋಳ ಬೆಳೆದ್ರೆ ಹಾಕಿದ್ರೆ ಅವಾಗ ಬಡ್ಡಿ ಎಲ್ಲ ಬಾಚಿ ತೆಗಿತಾರೆ.
ಅಲ್ಲ, ಈಗ ಗೊಬ್ಬರ ಇರ್ಲಿಕ್ಕಂದ್ರ ಹೆಂಗ್ ಹೆಂಗಕ್ಕವ್ ಬೆಳಿ?
ಗೊಬ್ಬರ ಗೊಬ್ಬರ ಹಾಕಿದ್ರೆ ಬೆಳೆ ಬರ್ತೈತೆ, ಗೊಬ್ಬರ ಹಾಕಿದ್ರೆ ಬೆಳೆ ಬರ್ತೈತೆ. ಗೊಬ್ಬರ ಹಾಕ್ಲಿದ್ರೆ ನಾವು ಹೆಂಗೆ ಊಟ ಮಾಡಿಲ್ಲ, ಊಟ ಮಾಡ್ತಿಲ್ಲ ಹಂಗೆ ಬೆಳೆ ಬರ್ತೀವಿ. ಊಟ ಮಾಡಿಲ್ಲ ನಾವು ಬೆತ್ಕೊಂಡು ಹೋಗ್ತೀವಿ. ಹಂಗೈತೆ ಪರಿಸ್ಥಿತಿ ನಮ್ಮ ಬಡ್ರದು, ಹಾಂ, ರೈತರದು. ಹಾಂ,
ಈಗ ಯಾವ ಊರಾಗಿಂತ್ರ ಬಂದಿರಿ? ಎಷ್ಟೊತ್ತಿಗೆ ಬಂದು ಕಾಯಕತ್ತೀರಿ ಇಲ್ಲಿ?
ಬೆಳಗ್ಗೆ ನಾಲ್ಕು ಗಂಟೆಲ್ಲ ಕಾಯಕತ್ತೀನಿ. ಹ್ಞೂ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ, ಕುಣ್ಕೇರಿ ತಾಂಡ. ಹಾಂ, ನಾಲ್ಕು ಗಂಟೆ ಬೆಳೆದ್ರೆ ಊಟನಿಲ್ಲ ಏನಿಲ್ಲ. ಹಾಂ, ಉಪವಾಸ ಆಗ್ತೀವಿ. ಎದಕ್ಕೆ ಬಾಗಿಲು ಹಾಕಿರಿ?
ಮಣ್ ತಿಂದ್ರಲ್ಲಿ ಎದಕ್ಕೆ, ಎದರ ಸಂಬಂಧ?
ಅದ ಅದು ಬೆಳೆ ಬೆಳೆ ಐತಲ್ಲ, ಬೆತ್ತೋಕೈತಲ್ಲ. ಈಗ ನಾವು ಹೆಂಗೆ ಊಟ ಮಾಡ್ತೀವಲ್ಲ ಹಂಗೆ ಪೀಕಿಗೆ ಸಣ್ಣ ಮಕ್ಕಳಿಗೆ ಹೆಂಗೆ ಕೂಸು ಮಾಡ್ತೀವಲ್ಲ ಅದ್ರಂಗೆ ಅದು ಹೊಲ.
ಈಗ ಗೊಬ್ಬರ ಕೊಡ್ಬೇಕು ನಿಮ್ಗ?
ಹಾಂ, ಗೊಬ್ಬರ ಕೊಡಬೇಕು.
ಬರೋಬ್ಬರಿ ಸರ ಹದಿನೈದರಿಂದ ಇಪ್ಪತ್ತು ದಿನ ಆತು ನೋಡ್ರಿ, ಒಟ್ಟ ಯೂರಿಯಾ ಗೊಬ್ಬರ ಸಪ್ಲೈ ಇಲ್ಲ. ಬಿತ್ತನೆ ಟೈಮ್ದಾಗ ಡಿ ಎ ಪಿ ಅದನ್ನು ತೊಂದರೆ ಮಾಡಿದ್ ಬೀಜ ಗೊಬ್ಬರ, ಈಗ ಯೂರಿಯಾ ಗೊಬ್ಬರ ತೊಂದ್ರೆ. ಏನಿದ್ರು ಹೇಳೇನ್ರಿ, ಒಟ್ಟ ರೈತರಿಗೆ ಏನು ಬೆಲೆ ಇಲ್ಲ. ಎಲ್ಲ ರೈತರನ್ನ ಹಾಳು ಮಾಡವ್ರ. ಮಾರ್ಕೆಟ್ನ್ಯಾಗ ನೂರೈವತ್ತು ರೂಪಾಯಿಗೆ ಬ ಕೆ ಒಂದು ಟ್ರೇ ಇಪ್ಪ ಹದಿನೆಂಟರಿಂದ ಇಪ್ಪತ್ತು ಕೆ ಜಿ ಬದ್ನಿಕಾಯಿ ತಗೋತಾರ. ಇಲ್ಲೇ ಅರವತ್ತು ರೂಪಾಯಿ ಕೆ ಜಿ ದಲ್ಲಾಳಿಗಳು ಮಾರ್ತಾರೆ. ಯಾರು ರೀ ಕೇಳೋರು ರೈತರ ಕಷ್ಟ?
ರಾತ್ರಿ ಬಂದವ್ರಿ ಸಿಗಲಿ ಅಂಬ್ಲಿಕೊಪ್ಪ.
ಹಾಂ, ಯಾವ ಯಾವ ಊರಿಂದ? ಹಾಂ, ಹೌದಾ? ಏನು ಸಿಗ್ತೈತಾ ಗೊಬ್ಬರ?
ಏನು ಹೇಳಕ್ಕೆ ಬರೋದಿಲ್ಲ ರೀ.
ಎಷ್ಟು ಬೇಕಾಗಿತ್ತು ನಿಮಗೆ?
ಏ ಕ್ವಾಸ್ಟ್ ಒಂದು ಹತ್ತು ಚೀಲ ಮಟ್ಟ ಆದ್ರೂ ತೊಗೊಂತಾವ್ರಿ, ಆಗ್ತಾಯಿರಲ್ಲ.
ಹಾಂ, ಅಡ್ಡಾಡಕತ್ತೀರಿ ಡೈಲಿ?
ಒಂದು ತಿಂಗಳಾತು ರೀ.
ಏನು ಹೇಳ್ತಾರೆ ಅವರು?
ಇಲ್ಲಿ ಸಿಗುದೇ ಇಲ್ಲ ರೀ. ಯಾವಾರ ಏನು ಹೇಳ್ಬೇಕು ರೀ.
ಹಾಂ,
ಗೊಬ್ಬರ ಆತಂದ್ರೆ ಹೋಗಿಬಿಡುದು ಪಾಳ್ಯಕ್ಕೆ ಹಚ್ತೇವೆ.
ಬಂದಿಲ್ಲ ಅಂತ ಹೇಳ್ತಾರ?
ಬರ್ತೈತೆ ರೀ.
ಹಾಂ.
ಎಷ್ಟು ಮಂದಿ ಆಕೈತೆ ಅಷ್ಟು ಮಂದಿ ಕೊಡ್ತಾರೆ ರೀ, ಉಳ್ದವ್ರು ಹೋಗಿಬಿಡೋದು.
ಗೊಬ್ಬರ ಸಮಸ್ಯೆ ಆಗ್ತಾ ಇದೆ ಸರ್ ಭಾಳ. ನಮಗ ನಿನ್ನೆ ಹಿರೇ ಗೊಬ್ಬರ ಸಮಸ್ಯೆ ಭಾಳ ಆಗ್ತಾ ಇದೆ ಸರ್. ಒಬ್ಬರಿಗೆ ಬರೀ ಕೇವಲ ಅಂದ್ರೆ ನಮ್ದು ಒಂದು ಹತ್ತು ಎಕರೆ ಜಮೀನು ಇದ್ದು ಅದಕ್ಕೆ ಬರೀ ಒಂದೊಂದು ಎಕರೆಗೆ ಒಂದೊಂದು ಆದ್ರೂ ನಮ್ಗೆ ಬೇಕ್ರಿ. ಹಾ, ಅದು ಹತ್ತು ಎಕರೆಗೆ ಬರೀ ಒಂದು ಒಬ್ಬ ಮನುಷ್ಯಾಗ ಇವರು ಬರೇ ಕೊಡ್ತಿರೋದು ಎರಡು ಚೀಲ ಕೊಡ್ತಂತಾರ, ಅದಕ್ಕೊಂದು ಸಟ್ರೇಜ್ ಕೊಡ್ತಂತಾರ್ರಿ.
ಎರಡ್ ಚೀಲ ಕೊಡ್ಬೇಕು ಒಂದ್ ಆಧಾರ್ ಕಾರ್ಡ್ ಸಟ್ರಸ್ ಬೇಕಾಗಿಲ್ಲ ಸರ್ ಅದು.
ಅದಕ್ಕೆ ನಾವೇನ್ ಮಾಡ್ಬೇಕ್ರಿ? ಉಳ್ಕೆದಿಗೆ ಉಳ್ಕೆದ್ ಹೊಲಕ್ಕೆ ಏನ್ ಮಾಡ್ಬೇಕ್ರಿ? ಇಲ್ಲ, ಈಗ ನೀವು ಎಷ್ಟು ಗೊಬ್ಬರ ಕೊಡ್ತೀರಿ ಅಷ್ಟೇ ಮೆಕ್ಕೆಜೋಳ ಕೊಟ್ಟು ಕಳ್ಸಿದ್ರೆ ನಾವು ಅಷ್ಟೇ ಬಿತ್ತೀವಿ, ಅಷ್ಟೇ ಬೆಳ್ಕೊಂತೀವಿ, ಉಳ್ಕೆದೆಲ್ಲ ಬೀಳ್ಬಿಡ್ತೀವಿ. ಎಲ್ಲ ರೈತರಿಗೆ ಸಮಸ್ಯೆ ಆಗತ್ತೆ ಅದು.
ಈಗ ಇಪ್ಪತ್ನಾಲ್ಕು ಪ್ಯಾಕೆಟ್
ಈಗ ಫಸ್ಟ್
ಅಲ್ಲ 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 ಈಗ ಇದು ಸಮಸ್ಯೆ ಎಷ್ಟು ದಿನದಿಂದ ನಿಮ್ಗೆ ಆಗಕತ್ತದ?
ಸರ್. ಇವತ್ತಿಗೆ ಇವ್- ಇವತ್ತಿಗೆ ಒಂದ್ ತಿಂಗಳ ಸರ್ ಇದು ಗೊಬ್ಬರ ಬರ್ಲಾರ್ರಿ, ಒಂದ್ ತಿಂಗಳಾಗೈತೆ ಸರ್.
ಮುಂಗಾರಿಂದ
ಈಗ ನಮ್ಮ ನೀರಾವರಿ ಸರ್, ಈಗ ಹೊರವಲ್ದಾರ ಹಂಗಾರ ಈಗ ಬಂದಾರ್ರಿ. ನೀರಾವರಿಗೆ ನಾವು ಬೀಜ ಇಪ್ಪತ್ತು ಪ್ಯಾಕೆಟ್ ಹಾಕಿವ್ರಿ. ಇವರ ಬೀಜ ಕೊಟ್ರ ನಮಗ. ಆ ಇಪ್ಪತ್ತು ಪ್ಯಾಕೆಟ್ಗೆ ನಲ್ವತ್ತು ಚೀಲರ ಹಿರೇ ಗೊಬ್ಬರ ಬೇಕಾ ಸರ್? ಈಗ ಎರಡು ಎರಡು ತಿಂಗಳ ಸರ ಇವ್ ಗೊಬ್ಬರ ಇಲ್ಲ ಇವ್ರ ತಾಲೆ ಗೊಬ್ಬರ ಇರ್ತ ಸರ. ಇವ್ರು ಇನ್ನೊಬ್ರಿಗೆ ಕೊಡ್ತಾರ ಬಿಡ್ತಾರ ಗೊತ್ತಿಲ್ಲ, ನಮ್ಗಂಕರ ಕೊಡವಲ್ಲ ಸರ್ ಇವ್ರು.
ಅಲ್ಲ, ಎಷ್ಟ್ ದಿನ ಆಯ್ತು ನೀವು ಅಲ್ದಾಡಕ ಗೊಬ್ಬರಕ್ಕೋಸ್ಕರ?
ಒಂದ್ ತಿಂಗಳ ಒಂದ್ ತಿಂಗಳ ಐತ್ ಸರ್ ಈಗ ಗೊಬ್ಬರಕ್ಕ.
ಪ್ರತಿ ವರ್ಷನೂ ಇದೆ ಸರ್ ಯೂರಿಯಾ ಗೊಬ್ಬರ ಸಮಸ್ಯೆ, ಪ್ರತಿ ವರ್ಷನೂ ಇದೆ ಇರೋದು.
ಈ ಒಂದ್ ತಿಂಗಳ ಸರ್.
ಹಾ, ಇವಾಗ ಮಾತ್ರ ನಾವು ಮಳೆ ಆದಲ್ಲಿದ್ದನ ಹೆಂಗ ಪರದಾಡಕತ್ತೀವಿ ಸರ್. ನಿನ್ನೆ ಮುಂಜಾನೆ ಎಂಟರಲ್ಲಿದ್ದ ಸಾಯಂಕಾಲ ಎಂಟು ಗಂಟೆ ಗೊಬ್ಬರ ಬರ್ತಂತ ಕಾಯ್ಕೊಂಡ್ ಕುಂತೀವ್ರಿ.
ಬಾ ಬಾ ಅಂದಾರ.
ಬಾ ಅಂದಾರ್ರಿ, ಗೊಬ್ಬರ ಬರ್ತಂತ ಕುಂತೀವ್ರಿ. ಒಟ್ಟ ಎಂಟು ಬಂದಿಲ್ಲ, ಗೊಬ್ಬರ ಬಂದಿಲ್ಲ.
ಅಲ್ಲ, ಈಗ ಇನ್ನೊಂದು ಇನ್ನೊಂದು ಆರೋಪ ಇರೋದು ಏನಂತಂದ್ರೆ, ಬಹಳ ಏನಂತಂದ್ರೆ ಈಗ ರೇಟ್ ಜಾಸ್ತಿ ಆಗ್ತಾ ಇದೆ, ರೈತರಿಗೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ.
ರೇಟ್ ರೇಟ್ ಜಾಸ್ತಿ ಇದೆ ಯಾಕಂದ್ರೆ ಅದು ಒಂದು ಮಿಕ್ಸ್ ಕೊಡ್ತಾರೆ. ಈಗ ಗೊಬ್ಬರ ಎರಡು ಚೀಲ ಗೊಬ್ಬರ ತಗೊಂಡ್ರೆ ಒಂದ್ ಸೆಟ್ ರೈಸ್ ಅಂತ ಇದಾರೆ. ಹಾ, ಅದು ನಮ್ಗೆ ಸೆಟ್ ರೈಸ್ ಎದಕ್ಕೆ ಹಾಕ್ಬೇಕಂದ್ರೆ ನಮ್ಗೆ ಕಲ್ಪನೆ ಇಲ್ಲ. ಹಾ, ಅದು ನಮ್ಗ ನಮ್ಗ ಆಗಿನೂ ನೋಡಿಲ್ಲ ಸರ್ ನಾವ್ ಅದನ್ನ.
ಈಗ ನೀ- ನೀವೀಗ ಅವ್ರಿಗೆ ರೇಟ್ ಜಾಸ್ತಿ ಆಗಿರೋದಕ್ಕ ನೀವು ಯಾಕೆ ರೇಟ್ ಜಾಸ್ತಿ ಮಾಡಕತ್ತೀರಿ ಅಂತ ಕೇಳಕತ್ತೀರಿ ಅವ್ರಿಗೆ?
ಹಾ, ಅಷ್ಟೇ ಅಷ್ಟೇ, ಅದೇ ಅದೇ ಕಾರಣ.
ಅಲ್ಲ, ಎಷ್ಟ್ ಈಗ ಎಷ್ಟಿತ್ತು, ಎಷ್ಟು ರೇಟ್ ಮಾಡಿದಾರ ಅಂತ?
ಈಗ ಎಂಟು ನೂರು ಆಫೀಸ್ ಹೋಗಂತ ಇದಾರೆ
ಹಾ. ಇವಾಗ ಎಂಟು ನೂರು ಎರಡು ಎರಡು ಸೆಟ್ರೇಟ್ ಅಂತ ಹೇಳ್ತಾರೆ.
ಒಂದ್ ಸಟ್ರಸ್.
ಒಂದ್ ಒಂದ್ ಸೆಟ್ರೆಸ್ಟ್ ಅದು ನಮ್ಗೆ ಉಪಯೋಗ ಇಲ್ಲ. ನಮಗೆ ಕಂಪಲ್ಸರಿ ಗೊಬ್ಬರ ಬೇಕು.
ಏನೋ
ಬೇಕಾಗಿರೋದನ್ನ ಕೊಡ್ತಾರೆ. ಈ ನಮ್ಗೆ ಯೂರಿಯಾ ಅಂತ ಕೇಳ್ತೀವಲ್ಲ, ಯೂರಿಯಾ ಜೊತೆ ತಮ್ಮಲ್ಲಿ ಉಳಿದಿರುವಂತ ಸ್ಟಾಕ್ ಎಣ್ಣೆಗಳನ್ನ ಕೊಡ್ತಾರ. ನಮ್ಗೆ ಅವಶ್ಯಕತೆ ಇರಲ್ಲ ಅದು. ಅದು ಕೊಟ್ಟು ಇದನ್ನ ನೀವು ತಗೊಳ್ಳಿ ತಗೊಳ್ಳಿ ಅಂತ ನಮ್ಗೆ ಪ್ರೆಷರ್ ಹಾಕ್ತಾರ. ಆದ್ರಿಂದ ನಾವು ತಗೊಂಡೋಗಿ ಮನೆಗೆ ಇಡ್ಬೇಕು. ಮತ್ತೆ ಆ ಚೀಲಿ ಮುನ್ನೂರು ರೂಪಾಯಿ ಇರೋದನ್ನ ಎಂಟ್ನೂರು ಹಾಕ್ತಾರ. ಆದ್ರೆ ನಮ್ಗೆ ಅವಶ್ಯಕತೆ ಇಲ್ಲ. ಆ ತರ ಯಾಕೆ ಮಾಡ್ತಾರ ಅಂತ ಕೇಳಿದ್ರೆ ಸರ್ಕಾರ ಇರ್ತಾರ, ಸಿದ್ದರಾಮಯ್ಯನ ಕೇಳೋ ಅಂತ ಹೇಳ್ತಾರ. ಅಲ್ಲಿ ಹೋಗಿ ನಾವ್ ಯಾಕೆ ಕೇಳ್ಬೇಕು? ನಮ್ಗೆ ಬೇಕಾದ್ರೆ ಒಂದ್ ಚೀಲ ಗೊಬ್ಬರ ಅದೇನಿರ್ತ ಅಂತ ಕೇಳೋದ್ ಬಿಟ್ಟು ಕೊಡಗಿಲ್ಲ ಅದು. ಮತ್ತೆ ಹೊಳ್ಳಿ ಈ ತರ ಸಮಸ್ಯೆಗಳದ. ನಾಳೆಗೆ ಬಾ, ನಾಡ್ದು ಬಾ, ಈ ಆಧಾರ್ ಕಾರ್ಡ್ ಜೆರಾಕ್ಸ್ ಕೊಡು. ನಾನ್ ಮೊನ್ನೆ ಹೋಗ್ಬೇಕಾದ್ರೆ ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಾಗಿಲ್ಲ, ಇವತ್ತು ಜೆರಾಕ್ಸ್ ಬೇಕು. ಏನು ಗೊತ್ತೇ ಆಗ್ತಿಲ್ಲ. ರೈತರನ್ನ ಆ ಕಡೆ ಈ ಕಡೆ ತಿರ್ಗಾಡ್ಸ್ತಾರ, ಸುಮ್ನೆ ಟೈಮ್ ವೇಸ್ಟ್.